ನಾವೆಲ್ರಿ ನಾವೆಲ್ರಿ ಬೇಡ ಬೇಡ, ನಿಲ್ಲ ನಿಲ್ಲ ನಿಲ್ಲ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ಯಾರು ಅವನು? ಅಲ್ಲಪ್ಪ, ಮಾತಾಡಕ್ಕಿಂತ ಮುಂಚೆ ಗಲಾಟೆ ಮಾಡಕ್ ಬಂದ್ರಿ ಇವರು.
ಇವತ್ತು ಬಿಡಿ, ಅವ್ರ ಲೇಡೀಸ್ ಅವ್ರಿಗೆ ನೀವು ಬೆಟ್ಟಿದಾರ ಅಂತ ಅವರು ಟೆನ್ಷನ್.
ಇಲ್ಲಪ್ಪ, ನಾವ್ ಯಾಕೆ ಲೇಡೀಸ್ ಬೇಟನ?
ಆಯ್ತು ಬಿಡಿ ಬಿಡಿ.
ಲೇಡೀಸ್ಗೆ ಏನು ಬೈದಿಲ್ಲ ಸರ್, ನಾವು
ಇವರು ಲೇಡೀಸ್ ಇಲ್ವಾ?
ಲೇಡೀಸ್ ಬೈದಿಲ್ಲ. ಅವನು ಕಟ್ಟಾಗಿದೆ, ಎಳೆದಿದ್ದು ಅವನು ಹೊಡೆದಿದ್ದು.
ಹೋಗಿ ಆರಾಮ ಹೋಗಿ,
ಅವರಿಂದ ನಾವೆಲ್ಲ ತಪ್ಪು ಕ್ಷಮೆ ಕೇಳ್ತೀವಿ.
ಅಲ್ಲ ಸರ್, ನನ್ಗೆ ಅವ್ನ್ ಯಾರು ಅಂತ ಹೇಳಿ ತಿಳಿಸಿ ಅಷ್ಟೇ ಸಾಕು ನನ್ಗೆ.
ಅವ್ರು ಯಾರು ಅಲ್ಲ ಸರ್, ಪಬ್ಲಿಕ್ ಅವರೇ ಅವರು. ನೀವು ಯಾವ ತರ ಇಲ್ಲಿ ಊಟ
ನಾವು ಪಬ್ಲಿಕ್ ನಾವು.
ಅಲ್ಲ, ಇನ್ನೊಬ್ಬ ಯಾರು ಇಲ್ಲಿಂದ ಒಂದು ಹೋಟ್ಲ್ ಅವನು ಅಂತ ಕುಳ್ಳ ಇದ್ದಲ್ಲ, ಯಾರು ಅವನು? ಯಾರು?
ಯಾರು ಗೊತ್ತಿಲ್ಲ ಸರ್ ಅವರು.
ಹೋಗಿ ಹೋಗಿ
ಹೋಗಿ, ಏನೂ ಇಲ್ಲ ಬಿಡಿ.
ಜಾಮ್ ಆಗ್ತಾ ಇದೆ, ಹೋಗಿ ಸುಮ್ಮನೆ.
ಅವ್ರು ಏನೋ ಬಟನ್ ಹಾಕಿ, ಬಟನ್ ಹಾಕಿ ಸರ್.
ನಾವೆಲ್ರಿ ನಾವೆಲ್ರಿ, ಬೇಡ ಬೇಡ, ನಿಲ್ಲ ನಿಲ್ಲ ನಿಲ್ಲ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ಯಾರು ಅವನು? ಅಲ್ಲಪ್ಪ, ಮಾತಾಡಕ್ಕಿಂತ ಮುಂಚೆ ಗಲಾಟೆ ಮಾಡಕ್ ಬಂದ್ರಿ ಇವರು.
ಇವತ್ತು ಬಿಡಿ, ಅವ್ರ ಲೇಡೀಸ್ ಅವ್ರಿಗೆ ನೀವು ಬೆಟ್ಟಿದಾರ ಅಂತ ಅವರು ಟೆನ್ಷನ್.
ಇಲ್ಲಪ್ಪ, ನಾವ್ ಯಾಕೆ ಲೇಡೀಸ್ ಬೇಟನ?
ಆಯ್ತು ಬಿಡಿ ಬಿಡಿ.
ಲೇಡೀಸ್ಗೆ ಏನು ಬೈದಿಲ್ಲ ಸರ್, ನಾವು
ಇವರು ಲೇಡೀಸ್ ಇಲ್ವಾ?
ಲೇಡೀಸ್ ಬೈದಿಲ್ಲ. ಅವನು ಕಟ್ಟಾಗಿದೆ, ಎಳೆದಿದ್ದು ಅವನು ಹೊಡೆದಿದ್ದು.
ಹೋಗಿ ಆರಾಮ ಹೋಗಿ,
ಅವರಿಂದ ನಾವೆಲ್ಲ ತಪ್ಪು ಕ್ಷಮೆ ಕೇಳ್ತೀವಿ.
ಅಲ್ಲ ಸರ್, ನನ್ಗೆ ಅವ್ನ್ ಯಾರು ಅಂತ ಹೇಳಿ ತಿಳಿಸಿ ಅಷ್ಟೇ ಸಾಕು ನನ್ಗೆ.
ಅವ್ರು ಯಾರು ಅಲ್ಲ ಸರ್, ಪಬ್ಲಿಕ್ ಅವರೇ ಅವರು. ನೀವು ಯಾವ ತರ ಇಲ್ಲಿ ಊಟ
ನಾವು ಪಬ್ಲಿಕ್ ನಾವು.
ಅಲ್ಲ, ಇನ್ನೊಬ್ಬ ಯಾರು ಇಲ್ಲಿಂದ ಒಂದು ಹೋಟ್ಲ್ ಅವನು ಅಂತ ಕುಳ್ಳ ಇದ್ದಲ್ಲ, ಯಾರು ಅವನು? ಯಾರು?
ಯಾರು ಗೊತ್ತಿಲ್ಲ ಸರ್ ಅವರು.
ಹೋಗಿ ಹೋಗಿ
ಹೋಗಿ, ಏನೂ ಇಲ್ಲ ಬಿಡಿ.
ಜಾಮ್ ಆಗ್ತಾ ಇದೆ, ಹೋಗಿ ಸುಮ್ಮನೆ.
ಅವ್ರು ಏನೋ ಬಟನ್ ಹಾಕಿ, ಬಟನ್ ಹಾಕಿ ಸರ್.
ನಾವೆಲ್ರಿ ನಾವೆಲ್ರಿ, ಬೇಡ ಬೇಡ, ನಿಲ್ಲ ನಿಲ್ಲ ನಿಲ್ಲ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ಯಾರು ಅವನು? ಅಲ್ಲಪ್ಪ, ಮಾತಾಡಕ್ಕಿಂತ ಮುಂಚೆ ಗಲಾಟೆ ಮಾಡಕ್ ಬಂದ್ರಿ ಇವರು.
ಇವತ್ತು ಬಿಡಿ, ಅವ್ರ ಲೇಡೀಸ್ ಅವ್ರಿಗೆ ನೀವು ಬೆಟ್ಟಿದಾರ ಅಂತ ಅವರು ಟೆನ್ಷನ್.
ಇಲ್ಲಪ್ಪ, ನಾವ್ ಯಾಕೆ ಲೇಡೀಸ್ ಬೇಟನ?
ಆಯ್ತು ಬಿಡಿ ಬಿಡಿ.
ಲೇಡೀಸ್ಗೆ ಏನು ಬೈದಿಲ್ಲ ಸರ್, ನಾವು
ಇವರು ಲೇಡೀಸ್ ಇಲ್ವಾ?
ಲೇಡೀಸ್ ಬೈದಿಲ್ಲ. ಅವನು ಕಟ್ಟಾಗಿದೆ, ಎಳೆದಿದ್ದು ಅವನು ಹೊಡೆದಿದ್ದು.
ಹೋಗಿ ಆರಾಮ ಹೋಗಿ,
ಅವರಿಂದ ನಾವೆಲ್ಲ ತಪ್ಪು ಕ್ಷಮೆ ಕೇಳ್ತೀವಿ.
ಅಲ್ಲ ಸರ್, ನನ್ಗೆ ಅವ್ನ್ ಯಾರು ಅಂತ ಹೇಳಿ ತಿಳಿಸಿ ಅಷ್ಟೇ ಸಾಕು ನನ್ಗೆ.
ಅವ್ರು ಯಾರು ಅಲ್ಲ ಸರ್, ಪಬ್ಲಿಕ್ ಅವರೇ ಅವರು. ನೀವು ಯಾವ ತರ ಇಲ್ಲಿ ಊಟ
ನಾವು ಪಬ್ಲಿಕ್ ನಾವು.
ಅಲ್ಲ, ಇನ್ನೊಬ್ಬ ಯಾರು ಇಲ್ಲಿಂದ ಒಂದು ಹೋಟ್ಲ್ ಅವನು ಅಂತ ಕುಳ್ಳ ಇದ್ದಲ್ಲ, ಯಾರು ಅವನು? ಯಾರು?
ಯಾರು ಗೊತ್ತಿಲ್ಲ ಸರ್ ಅವರು.
ಹೋಗಿ ಹೋಗಿ
ಹೋಗಿ, ಏನೂ ಇಲ್ಲ ಬಿಡಿ.
ಜಾಮ್ ಆಗ್ತಾ ಇದೆ, ಹೋಗಿ ಸುಮ್ಮನೆ.
ಅವ್ರು ಏನೋ ಬಟನ್ ಹಾಕಿ, ಬಟನ್ ಹಾಕಿ ಸರ್.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.